ವ್ಯಾಖ್ಯಾಮುದ್ರಾಂ ಕರಸರಸಿಜೈಃ ಪುಸ್ತಕಂ ಶಂಖಚಕ್ರೆ ಬಿಭ್ರದ್ಭಿನ್ನಸ್ಫಟಿಕರುಚಿರೇ ಪುಂಡರೀಕೆ ನಿಷಣ್ಣಃ ಅಮ್ಲಾನಶ್ರೀರಮೃತವಿಶದೈರಂಶಭಿಪ್ಲಾವಯನ ಮಾಮಾವಿರ್ಭೂಯಾತ್ ಅನಘಮಹಿಮಾ ಮಾನಸೆ ವಾಗಧೀಶಃ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯಾವನಿಮಗಾಃ ನಮಸ್ವಾಮಿನ್ ರಾಮಪ್ರಿಯತಮನಮನ್ ಗುರುಗುಣ ನಮಸ್ತುಭ್ಯಂ ಭೀಮಪ್ರಬಲತಮಕೃಷ್ಣೇಷ್ಟ ಭಗವನ್ನಮಃ ಶ್ರೀಮನ್ಮಧ್ವಪ್ರದಿಶ ಸುದೃಶನ್ನೋ ಜಯ ಜಯ ಶ್ರೀ ಗುರುಭ್ಯೋ ನಮಃ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಂ ಅಮರಾಸುರಸಿದ್ಧವಂದ್ಯಂ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ವೇದವ್ಯಾಸರ ಮಹಾಭಾರತದ ಚಿಂತಕರಿಗೆ ವಂದನೆಗಳು. ಮುಂದೆ ಮಹಾಭಾರತದ ಮಹಾಪರ್ವ ಎಂಟನೆಯದ್ದು ಕರ್ಣಪರ್ವ. ಅದರಲ್ಲಿ ನೂರು ಅಧ್ಯಾಯಗಳಿವೆ, ಐದು ಸಾವಿರ ಶ್ಲೋಕಗಳಿವೆ. ಅವಾಂತರ ಪರ್ವಗಳಿಲ್ಲ, ಆದರೆ ಅವಾಂತರ ವಿಷಯಗಳಿವೆ. ಮತ್ತೆ ಕೌರವ ಅಶ್ವತ್ಥಾಮನಲ್ಲಿ ಬಂದ. ನಿನ್ನೆಯ ದಿನ ದ್ರೋಣರ ಅಸಹಜವಾದ ಸಾವು ನಡೆದಿದೆ. ಕೋಪ ಅಶ್ವತ್ಥಾಮನಿಗಿದೆ. ಸರ್ವ ಸಂಹಾರಕ್ಕಾಗಿ ಕಾರಣನಾಗಿ ನಿಂತಿದ್ದ. ಆದರೆ ಇವತ್ತು ಅತಿ ಪ್ರೀತಿಯ ಕರ್ಣ ಇದ್ದಾನೆ. ಸೇನಾಪತಿಯ ದ್ರೋಣರಿಗೆ ಕೊಟ್ಟು ನೋಡಿ ಆಯಿತು. ದ್ರೋಣರು ಅಂದರೆ ಬ್ರಾಹ್ಮಣರು. ಮೊದಲು ಹೋರಾಟ ಮಾಡಿದ್ದು ಭೀಷ್ಮ ಸೇನಾಪತ್ಯದಲ್ಲಿ. ಈಗ ಮತ್ತೆ ಅಶ್ವತ್ಥಾಮನಿಗೆ ಕೊಡುವ ಯೋಚನೆ ಮಾಡಿದ. ಇನ್ಯಾವಾಗ ಕರ್ಣ ಆಗ್ತಾನೆ? ಮೊದಲ ಹತ್ತು ದಿವಸದಲ್ಲಿ ಭೀಷ್ಮ ಇದ್ದಾಗ ಹೋರಾಡೋದಿಲ್ಲ ಅಂತ ಕರ್ಣ ಸುಮ್ಮನಿದ್ದ. ಭೀಷ್ಮರ ನಂತರದಲ್ಲಿ ದ್ರೋಣರಿಗೆ ಕೊಡದೆ ಆಗುವುದಿಲ್ಲ ಹೇಳಿಕೊಂಡು ಭೀಷ್ಮ ದ್ರೋಣರನ್ನೇ ಗಟ್ಟಿ ಮಾಡಿಕೊಂಡದ್ರಿಂದ ಕೌರವ ಆಗ ಕರ್ಣನಿಗೆ ಕೊಟ್ಟಿಲ್ಲ, ಕೇಳಿ ದ್ರೋಣರಿಗೆ ಕೊಟ್ಟ. ಈಗ ಅಶ್ವತ್ಥಾಮರಲ್ಲಿ ಕೇಳಿ ಕರ್ಣನಿಗೆ ಕೊಟ್ಟ ಸೇನಾಪತ್ಯವನ್ನು. ಅಶ್ವತ್ಥಾಮ ಆಯಿತು ಅಂದ. ಕರ್ಣ ಸೇನಾಪತಿಯಾದ, ಹೋರಾಟಕ್ಕೆ ಬಂದ. ಇತ್ತ ಕರ್ಣನೂ ವಿರೋಧಿ ಪಾಂಡವರ ಮೇಲೆ ಮೊದಲಿಂದಲೂ ಈರ್ಷೆಯಿಂದ ಸ್ಪರ್ಧೆಯಿಂದ. ಅತ್ತ ಅಶ್ವತ್ಥಾಮನು ಇವತ್ತು ವಿರೋಧಿಯಾಗಿದ್ದಾನೆ. ಹೀಗಾಗಿ ಎರಡು ವ್ಯಕ್ತಿಗಳು ಒಟ್ಟಾರೆ ಹೋರಾಟದಲ್ಲಿ ಬಹಳ ಜೋರಾಗಿ ಬಂದಿದ್ದಾರೆ.
ದುರ್ಯೋಧನ ಧರ್ಮರಾಜನಲ್ಲಿ ಹೋರಾಟಕ್ಕೆ ನಿಂತ. ಧರ್ಮರಾಜನನ್ನು ಸೋಲಿಸ್ತಾ ಬಂದು ಗದೆ ಹಿಡಿದು ಹೋರಾಟಕ್ಕೆ ಬಂದಾಗ ಭೀಮಸೇನ ಬಂದ ಅಲ್ಲಿಗೆ. ಭೀಮಸೇನ ಬಂದದ್ದು ನೋಡಿ ಇನ್ನು ಸಾಯಿಸಿಯೇ ಬಿಡ್ತಾನೆ ಅಂತೇಳಿ ಕೌರವನನ್ನು ಕೃಪಾಚಾರ್ಯರು ತನ್ನ ರಥದಲ್ಲಿ ಹಾಕಿ ಕರ್ಕೊಂಡೋಗಿಬಿಟ್ರು, ತಪ್ಪಿಸಿಬಿಟ್ರು, ಇವತ್ತು ಬೇಡ ಅಂತ. ಇತ್ತ ಕರ್ಣ ನಕುಲನೆಡೆಗೆ ಹೋದ, ಇತ್ತ ಸಹದೇವನನ್ನು ಸೋಲಿಸಿ ಬಂದ. ಹಾಗೆ ಭೀಮಸೇನಲ್ಲಿ ಬೇಕಾದಷ್ಟು ಸಾರಿ ಸೋತದ್ರಿಂದ ಈ ಬಾರಿ ಮತ್ತೆ ಭೀಮಸೇನಲ್ಲಿ ಹೋಗಲಿಕ್ಕೆ ನಿಂತಿಲ್ಲವ. ಆದರೆ ಅರ್ಜುನನಲ್ಲಿಗೆ ಬಂದ. ಅರ್ಜುನಲ್ಲಿ ಹೋರಾಟ ಮಾಡ್ತಾ ಅರ್ಜುನನಿಂದ ಸೋತು ಬಿಟ್ಟ. ಬಹಳ ನಿರಾಶೆ ಆಯಿತು ಅವನಿಗೆ ಸೋಲು ಜತೆಯಲ್ಲಿ. ಈಗ ಅಶ್ವತ್ಥಾಮನೆಡೆಗೆ ಭೀಮಸೇನ ಹೋಗಿದ್ದಾನೆ. ಬಹಳ ಜೋರಾದ ಹೋರಾಟದಲ್ಲಿ ಅಸ್ತ್ರಯುದ್ಧ ಶುರು ಮಾಡಿದ್ದಾನೆ ಅಶ್ವತ್ಥಾಮ. ಕೃಷ್ಣ ಹೇಳಿದ ಭೀಮಸೇನ ಹತ್ರ, ನೀನು ಅಸ್ತ್ರ ಹಾಕು ಅಂತ. ಭೀಮಸೇನ ಯಾವಾಗಲೂ ಅಸ್ತ್ರಯುದ್ಧ ಮಾಡುವುದಿಲ್ಲ. ಅವನಿಗೆ ಬಿಲ್ಲು ಬೇಕಾಗಿಲ್ಲ, ಬಾಣಗಳು ಬೇಕಾಗಿಲ್ಲ, ಅವನು ಸುಲಭವಾಗಿ ಹೇಳುವವ. ಯಾಕೆಂದರೆ ಏನು ಮಾಡ್ತಾರೆ, ಧನುಸ್ಸಿನಿಂದ ಬಾಣವನ್ನು ಎಸೆದು ದೂರದಲ್ಲಿದ್ದವನನ್ನು ಹೊಡೆದು ಬಿಡ್ತಾರಲ್ವ. ನಾನು ದೂರದಲ್ಲಿದ್ದವನನ್ನು ಹೋಗಿ ಗುದ್ದಿಯೇ ಬರ್ತೇನೆ ಅಂತಾನೆ ಭೀಮಸೇನ. ಬಾಣಕ್ಕಿಂತ ವೇಗ ನಾನು ಅಂತಾನೆ. ವೇಗೇ ವೇಗೇ ಚ ಲಾಘವೇ ಚೈವ ಪ್ರಲಾಪಸ್ಯ ಚ ವರ್ಜನೆ ಭೀಮಸೇನ ಸಮೋ ನಾಸ್ತಿ ಸೇನೆಯೋರುಭಯೋರಪಿ. ಸೇನೆಯಲ್ಲಿರುವ ಬಾಣಕ್ಕಿಂತಲೂ ಬೇಗ ಭೀಮಸೇನನ ವೇಗ. ಹಾಗಾಗಿ ದೂರದಲ್ಲಿ ಕೂತವನನ್ನು ಹೊಡೆದೇ ಬರಲಿಕ್ಕೆ ಆಗ್ತದೆ ನನಗೆ, ಹೇಗೆ ಬೇಕು ಹಾಗೆ. ಬಾಣ ಆದರೆ ತಪ್ಪುವುದು ಗುರಿ, ಇದು ತಪ್ಪುವುದೇ ಇಲ್ಲ. ಆದ್ದರಿಂದ ಅವನು ಗದೆ ಹಿಡ್ಕೊಳ್ಳೋದು ಭಾಳ ಚೆನ್ನಾಗಿರ್ತದೆ ಹೋರಾಟಕ್ಕೆ ಅಂತ. ಹಾಗಾಗಿ ಅಶ್ವತ್ಥಾಮನ ಜೊತೆಯಲ್ಲಿ ಹೋರಾಟಕ್ಕೆ ಭೀಮಸೇನ ಆಯುಧವೂ ಕೆಲವೊಮ್ಮೆ ಬೇಕಾಗಿಲ್ಲ ಅವನಿಗೆ, ಕೈಯಲ್ಲೇ ಗುದ್ದಿ ಬರುವವ, ಕಾಲಲ್ಲೇ ಒಸಕುವವ, ಆನೆಯನ್ನೇ ಎತ್ತಿ ಆನೆಗೆ ಬಿಸಾಡುವವ, ಮನುಷ್ಯರ ಮೇಲೆ ಹಾಕುವವ, ರಥವನ್ನೇ ಎಸೆಯುವವ. ಆದರೆ ಇವತ್ತು ಕೃಷ್ಣ ಹೇಳಿದ ಅಸ್ತ್ರಯುದ್ಧ ಮಾಡು ಅಂತ. ಯಾಕೆ ನಾಳೆ ಜನ ಭೀಮಸೇನನಿಗೆ ಅಸ್ತ್ರಯುದ್ಧ ಗೊತ್ತಿಲ್ಲ ಹೇಳ್ತಾರೆ ಅಂತ. ಆಯಿತು ಅಂದ. ಅಸ್ತ್ರದ ಕಥೆಯನ್ನು ಕೇಳಿದರೆ ನಾವು ಯಾವುದೋ ದೇವತೆಯನ್ನು ಕರಿಬೇಕು, ಆ ದೇವತೆಗೆ ಕೈ ಮುಗಿಬೇಕು, ನನ್ನ ಪರವಾಗಿ ನೀನು ಹೋರಾಡು ಅಂತ ಹೇಳಿ ಅದರ ಹತ್ರ ದಮ್ಮಯ್ಯ ಹಾಕಬೇಕು, ಆ ನಂತರ ಅದರ ಶಕ್ತಿಯಿಂದ ನಾವು ಬದುಕಬೇಕು. ಹಾಗೆ ಕ್ರಮ. ಪರ್ಜನ್ಯಾಸ್ತ್ರ ಅಂದರೆ ಪರ್ಜನ್ಯನ ಕರಿಬೇಕು, ವಾರುಣಾಸ್ತ್ರ ಅಂದರೆ ವರುಣನನ್ನು ಕೇಳಬೇಕು, ಇಂದ್ರಾಸ್ತ್ರ ಅಂದರೆ ಇಂದ್ರನನ್ನು ಮಾತಾಡಿಸಬೇಕು, ತ್ವಷ್ಟ್ರಾಸ್ತ್ರ ಅಂದರೆ ತ್ವಷ್ಟವನ್ನು ನಮಿಸಬೇಕು. ಹೀಗೆಲ್ಲ ದೇವತೆಗಳಿಂದೆಲ್ಲ ಉಪಕಾರ ಪಡೆಯಲಿಕ್ಕೆ ಕ್ರಮ. ಭೀಮಸೇನ ಅದಕ್ಕೋಸ್ಕರ ಯಾರನ್ನು ಕರೆಯುವುದಿಲ್ಲ. ಇವತ್ತು ಮತ್ತೆ ಕರೆದ್ನ ಅಂದರೆ ಇವತ್ತು ಆದೇಶ ಮಾಡಿದ್ದವ, ಹೋಗ ಅಂತ ಹೊಡಿ ಅಂತ. ಹಾಗೆ ದೇವತೆಗಳನ್ನೆಲ್ಲ ಭೀಮಸೇನ ಹೇಳಿದ್ದಾನೆ, ಇವತ್ತೆಲ್ಲ ತಯಾರಾಗಿರಿ, ಅಶ್ವತ್ಥಾಮನಿಗೆ ರುಚಿ ತೋರಿಸಿ ಅಂತ. ಬಹಳ ಚಂದವಾದ ಅಸ್ತ್ರಯುದ್ಧಗಳನ್ನೆಲ್ಲ ಮಾಡ್ತಾ ಇದ್ದ. ಹೀಗೆ ಅಶ್ವತ್ಥಾಮನನ್ನು ಘಾಸಿಗೊಳಿಸಿದ್ದಾನೆ. ಹೀಗೆ ಆವತ್ತಿನ ದಿನ ಮುಗಿದಿದೆ, ಹದಿನಾರನೆಯ ದಿನ. ಕರ್ಣ ಬೇಸರದಿಂದ ಕೌರವನಿಗೆ ಹೇಳುತ್ತಾನೆ, ಆಗಲಿಲ್ಲ, ಎಂಥದ್ದು ಆಗುವುದಿಲ್ಲ ಅಂದ ಕೌರವ. ಇಲ್ಲ, ನನಗೆ ಒಂದು ಜನ ಕಮ್ಮಿ ಉಂಟು ಅಂದ. ಇಷ್ಟೆಲ್ಲ ನನ್ನ ತಮ್ಮಂದಿರೆಲ್ಲ ಸಾಯ್ತಾ ಇದ್ದಾರಲ್ಲ ನಿನ್ನ ಹತ್ತಿರ ಬಂದವರು, ಎಂತ ಕಮ್ಮಿ ಆಯಿತು ಕೇಳಿದ. ನನಗೆ ಸಾರಥಿ ಇಲ್ಲ ಅಂದ.
ಒಳ್ಳೆ ಸಾರಥಿಗಳೆಲ್ಲ ಇದ್ದಾರಲ್ಲ ಅಂತ ಕೇಳ್ತಾನೆ. ಅದಲ್ಲ, ಹಾಗಲ್ಲ, ಅರ್ಜುನನಿಗೆ ನೋಡು ಕೃಷ್ಣ ಸಾರಥಿ ಇದ್ದಾನೆ, ಆದ್ರಿಂದ ಅರ್ಜುನ ಸೋಲುವುದೇ ಇಲ್ಲ. ಹಿಂದೆ ತ್ರಿಪುರಾಸುರರ ಸಂಹಾರ ಮಾಡಲಿಕ್ಕೆ ರುದ್ರದೇವ ಹೋದಾಗ ಬ್ರಹ್ಮನೇ ಸಾರಥಿಯಾಗಿದ್ದ, ಹಾಗಾಗಿ ತ್ರಿಪುರರ ಸಂಹಾರ ಆಗಿದೆ. ಅಂದರೆ ಒಳ್ಳೆ ಸಾರಥಿ ಇದ್ದರೆ ರಥಿಕನಿಂದ ಜೋರಿರಬೇಕು ಸಾರಥಿ, ಆಗ ರಥಿಕನು ಸಹ ಮೆರಿತಾನೆ ಅಂತ ಉದಾಹರಣೆ ಹೇಳ್ತಾನೆ. ಅದಕ್ಕೇನು ಮಾಡುವ ಈಗ? ಶಲ್ಯನನ್ನು ಕರಿಯಂತಾನೆ ಸಾರಥಿಗೆ. ಶಲ್ಯನ ಹತ್ರ ಹೋಗಿ ಕೇಳ್ತಾನೆ ಕೌರವ, ಅವ ಮಾಧ್ಯಮ, ನೀನು ಕರ್ಣನಿಗೆ ಸಾರಥಿ ಆಗಬೇಕು, ನಾನು ಯುದ್ಧಕ್ಕೆ ಬಂದದ್ದು ಸಾರಥಿ ಮಾಡಲಿಕ್ಕೆ ಹೇಳಿದ್ದು, ನಾನು ಹೋಗ್ತೇನೆ ಹೀಗೆ ಅಂತ ಶುರು ಮಾಡ್ತಾನೆ ಶಲ್ಯ. ಹಾಗಲ್ಲ ಮಾರಾಯ, ದೊಡ್ಡವನಾಗ್ತಾನೆ ಸಾರಥಿ, ನೋಡು ಅಲ್ಲಿ ಕೃಷ್ಣನ ಹಾಗೆ ನೀನು ಹೋಗಬೇಕು. ಆ ಕೃಷ್ಣನ ಹಾಗೆ ಅಂದಾಗ ಶಲ್ಯನಿಗೂ ಖುಷಿಯಾಯಿತು, ಹೋಗ್ತೇನೆ ಅಂತ ಸಾರಥಿಯಾಗಿ ಬಂದ. ಇವ ಸಾರಥ್ಯ ಮಾಡ್ತಾ ಇದ್ದಾನೆ ಶಲ್ಯ. ಕರ್ಣ ಜೋರಾಗಿ ಬೊಬ್ಬಿರಿತಾ ಇದ್ದಾನೆ, ಎಲ್ಲಿ ಎಲ್ಲಿ ಅರ್ಜುನ, ನಾನಿವತ್ತು ಅವನನ್ನು ಒಡೆದಾಕಬೇಕು, ತೋರಿಸಿಕೊಟ್ಟವರಿಗೆ ಬಹುಮಾನ ಕೊಡ್ತೇನೆ, ದಕ್ಷಿಣೆ ಹಾಕ್ತೇನೆ ಅಂತ ಹೇಳ್ತಾನೆ. ಆಗ ಶಲ್ಯ ತಿರುಗಿ ಕೇಳ್ತಾನೆ, ಎಂಥದ ಅರ್ಜುನ ಎಲ್ಲಿರುವುದಿಲ್ಲ, ಎಲ್ಲ ಕಡೆ ಅರ್ಜುನನೇ ಕೇಳ್ತಾ ಇದ್ದಾನೆ, ಸಿಗ್ತಾನೆ, ನೀನು ಇಷ್ಟರವರೆಗೆ ಅರ್ಜುನನ ಹುಡುಕಿ ಪೆಟ್ಟದಿಂದ ಸಾಲದ ಕೇಳ್ತಾನೆ. ಗೋಗ್ರಹಣ ಆದಾಗ ಎಂಥದಿತ್ತು ನಿನ್ನದು ಪೌರುಷ, ನಿನ್ನೆ ಮೊನ್ನೆ ಎಂತ ಮಾಡಿಕೊಂಡೆ ಮತ್ತೆ ಎಲ್ಲ ಕೇಳ್ತಾ ಇದ್ದೆ. ಸಂಶಪ್ತಕರ ಕತೆ ಗೊತ್ತುಂಟ ನಿನಗೆ, ನಿವಾತ ಕವಚರು ಹೋದದ್ದು ಕೇಳಿದ್ಯಾ, ಎಲ್ಲ ಒಂದಿಷ್ಟು ಇತಿಹಾಸಗಳನ್ನೆಲ್ಲ ನೆನಪಿಸ್ತಾನೆ. ನೀವೆಲ್ಲ ಮದ್ರದೇಶದವರು ಹಾಗೆ, ನಿಮಗೆ ಸರಿ ಇಲ್ಲ ಅಂತ ಅವನು ಮದ್ರದೇಶದವರಿಗೆಲ್ಲ ತಮಾಷೆ ಮಾಡಿ ಶಲ್ಯನಿಗೆ ಮೂದಲಿಸಲಿಕ್ಕೆ ಶುರು ಮಾಡಿದ. ಶಲ್ಯನೂ ಗಲಾಟೆ ಎಬ್ಬಿಸಿದ. ಕೊನೆಯವರೆಲ್ಲ ಸಮಾಧಾನಗೊಳಿಸಿ ಇಲ್ಲ ಹಾಗೆ ಅಂತ ಹೇಳಿ ಒಟ್ಟಾರೆ ಕರ್ಣನ ತೇಜೋವಧೆಯನ್ನು ಧರ್ಮರಾಜ ಕೇಳಿದಂತೆ ಶಲ್ಯ ಮಾಡಿದ್ದಾನೆ. ಹಾಗೆ ಪೌರುಷವಂತನಾಗಿ ಮತ್ತೆ ಹದಿನೇಳನೆಯ ದಿನ ಕರ್ಣ ಹೋರಾಟಕ್ಕೆ ಬಂದಿದ್ದಾನೆ. ಬಹಳ ವಿಚಿತ್ರವಾದಂತಹ ಆವೇಶದಿಂದ ಹೋರಾಟ ಮಾಡ್ತಾನೆ. ಅರ್ಜುನನ ಜೊತೆಯಲ್ಲಿ ಹೋರಾಟ ಮಾಡಿದ್ದಾನೆ. ಅಶ್ವತ್ಥಾಮ ಅವರನ್ನು ಬಿಟ್ಟಿದ್ದಾನೆ. ಅಶ್ವತ್ಥಾಮನು ಅರ್ಜುನನಲ್ಲಿ ಹೋರಾಟ ಮಾಡಿದ್ದ ಹಿಂದೆ. ಪ್ರತಿಯೊಂದು ಕಡೆ ಹೋರಾಟ ಮಾಡುವಾಗಲೂ ಮೃದುಯುದ್ಧ ಮಾಡುವುದು ಅರ್ಜುನನ ಸ್ವಭಾವ. ಗುರು ಅಂತೇಳಿ, ಗುರುಪುತ್ರ ಅಂತೇಳಿ ಕೃಷ್ಣ ನಡುವೆ ನಡುವೆ ಅವನನ್ನು ಆಲಿಂಗನೆ ಮಾಡುವುದು. ಇತ್ತ ಹೋರಾಟ ಮಾಡ್ತಾ ಇರುವಾಗ ಬಹಳಷ್ಟು ಬಾರಿ ಧರ್ಮರಾಜನನ್ನು ಸೋಲಿಸಿ ಹೋದ. ಹಾಗಾಗಿ ಆತ ಶಿಬಿರಕ್ಕೆ ಹೋಗಿಬಿಟ್ಟ ಧರ್ಮರಾಜ. ಇತ್ತ ರಣಾಂಗಣದಲ್ಲಿ ಹೋರಾಟ ಮುಂದುವರಿದಿದೆ, ಕಾಣುತ್ತಾ ಇಲ್ಲ ಧರ್ಮರಾಜ. ಭೀಮಸೇನಲ್ಲಿ ಹೇಳ್ತಾನೆ, ಧರ್ಮರಾಜ ಎಲ್ಲಿ ಇದ್ದಾನೆ ನೋಡಿ ಬಾ, ಶಿಬಿರದಲ್ಲಿ ಎಲ್ಲಿಯೋ, ನಾನಿಲ್ಲಿ ಹೋರಾಟ ಮಾಡ್ತಾ ಇರ್ತೇನೆ. ಭೀಮಸೇನ ಹೇಳ್ತಾನೆ, ನಾನು ಮಧ್ಯದಲ್ಲಿ ಎಲ್ಲಿ ಹೋಗುವ ಕ್ರಮ ಇಲ್ಲ, ಹೋರಾಟದ ಅಂಗಳದಲ್ಲಿ ಬಂದ ನಂತರ ಮುಗಿಸಿಯೇ ಹೋಗುವುದು, ಆದ್ದರಿಂದ ನೀನೇ ಹೋಗು ಅಂತಾನೆ. ಅಲ್ಲ, ಇಲ್ಲಿ ಬೇಕಾದಷ್ಟು ಹೋರಾಟದಲ್ಲಿ ಜನ ಇದ್ದಾರೆ, ಅವರನ್ನೆಲ್ಲ ನಾನೇ ನೋಡಿಕೊಳ್ಳುತ್ತೇನೆ ಅಂದ ಭೀಮಸೇನ.
ಅತ್ತ ಶಕುನಿಯೆಡೆಗೂ ಹೋದ, ಅವನ ತಮ್ಮಂದಿರನ್ನು ಮುಗಿಸಿದ, ಅವನ ಮಾಯೆಗಳಿಗೂ ಹೋರಾಟ ಕೊಟ್ಟ. ಇಲ್ಲಿ ಅಶ್ವತ್ಥಾಮನಿಗೂ ಅಸ್ತ್ರಕ್ಕೆ ಹೋರಾಟ ಮಾಡ್ತಾ ಇದ್ದಾನೆ, ಇತ್ತ ದುಶ್ಯಾಸನನ ಎಡೆಗೆ ಧಾವಿಸ್ತಾ ಇದ್ದಾನೆ, ಅತ್ತ ಕೌರವನನ್ನು ನೋಡ್ತಾ ಇದ್ದಾನೆ. ಹೀಗೆ ಅನೇಕ ಪ್ರಕಾರಗಳಲ್ಲಿ ಕೃತವರ್ಮನ ಜೊತೆಯಲ್ಲಿ ಹೋರಾಟ, ಎಲ್ಲ ಪ್ರಕಾರಗಳಲ್ಲಿ ಭೀಮಸೇನ ಹೋರಾಟ ಮಾಡ್ದ. ಅರ್ಜುನ ಶಿಬಿರಕ್ಕೆ ಬಂದ, ಧರ್ಮರಾಜನ ನಮಸ್ಕಾರ ಮಾಡಿದ. ಧರ್ಮರಾಜ ಕೇಳುತ್ತಾನೆ, ಏನು ಕರ್ಣನನ್ನು ಕೊಂದೆಯಾ ಅಂದ. ಇಲ್ಲ, ಕೊಲ್ತೇನೆ ಅಂದ. ಎಂಥ ಕರ್ಮ ನಿನ್ನದು, ಗಾಂಡೀವ ಯಾಕೆ ನಿನ್ನ ಕೈಗೆ, ಯಾರಿಗಾದ್ರೂ ಕೊಟ್ಟು ಬಿಡು, ಕೃಷ್ಣನಿಗಾದ್ರೂ ಕೊಡು ಅಂದುಬಿಟ್ಟ. ಯಾಕೆಂದ್ರೆ ಅವನು ಈಗಾಗಲೇ ಕರ್ಣನಿಂದ ಚೆನ್ನಾಗಿ ಪೆಟ್ಟು ತಿಂದು ಬಂದಿದ್ದಾನೆ, ಗಾಬರಿ ಪಟ್ಟಿದ್ದಾನೆ. ಹಾಗಾಗಿ ಧರ್ಮರಾಜ ಗೋಳೆಬ್ಬಿಸಿದ. ಅರ್ಜುನ ಕೂಡಲೇ ಕತ್ತಿ ತೆಗೆದಿದ್ದಾನೆ. ಕೃಷ್ಣ ಕೇಳ್ತಾನೆ, ಎಂಥದ್ದು ಅಂತ. ಧರ್ಮರಾಜನನ್ನು ಕೊಲ್ಲುವುದು ಅಂದ. ಎಂಥದಕ್ಕೆ ಅಂದಾನೆ. ನನ್ನ ಪ್ರತಿಜ್ಞೆ, ಗಾಂಡೀವ ಯಾರಿಗಾದರೂ ಕೊಡು ಹೇಳಿದರೆ ಅವನನ್ನು ಸಾಯಿಸ್ತೇನೆ ಅಂತ ನನ್ನದು ರಹಸ್ಯ ಪ್ರತಿಜ್ಞೆ ಉಂಟಲ್ಲ ಅಂದ. ಎಲ್ಲ ಮಾರಾಯ, ಅಣ್ಣನನ್ನು ಕೊಂದರೆ ಜ್ಯೇಷ್ಠಭ್ರಾತ ಪಿತೃಸಮಃ ಇವತ್ತು ನಿನಗೆ, ಅವನ ಅಪ್ಪನಾಗಿ ನಿನಗೆ, ತಂದೆಯಾಗಿ ಏನು ಕತೆ ಅಂತ ಕೇಳ್ತಾನೆ. ಅಲ್ಲ, ಪ್ರತಿಜ್ಞೆ, ಕ್ಷತ್ರಿಯರಿಗೆ ಪ್ರತಿಜ್ಞೆ ಮುಖ್ಯ. ಹೌದು, ಅದು ನಡೆಸುವುದು ಹೇಗೆ ಕೇಳ್ತಾನೆ ಕೃಷ್ಣ. ಹೇಗೆ ಗೊತ್ತಿಲ್ಲ. ಸತ್ಯಸ್ಯ ವಚನಂ ಶ್ರೇಯ ಸತ್ಯಜ್ಞಾನ ಅಂತ ದುಷ್ಕರಂ. ಸತ್ಯ ಅದು ಹೇಳುವುದು ಸುಲಭ, ಆದರೆ ಯಾವುದು ಸತ್ಯ ಅಂತ ಗೊತ್ತಾಗಬೇಕಲ್ಲ ಮೊದಲಂತ. ಅದೆಂಥದಕ್ಕೆ ನೋಡೊಬ್ಬ ಕೌಶಿಕ ಬ್ರಾಹ್ಮಣ ಇದ್ದ, ತಪಸ್ಸು ಮಾಡ್ತಾ ಇದ್ದ ಕಾಡಿನಲ್ಲಿ. ಆಗ ಕಳ್ಳರೆಲ್ಲ ಓಡಿಸಿಕೊಂಡು ಬಂದರು ಜನರನ್ನು. ಆ ಜನರೆಲ್ಲ ಅವನ ಆಶ್ರಮದಲ್ಲಿ ಅವಿತು ಕೂತರು. ಅವರು ಸಾರ್ವಜನಿಕರು ಪಾಪ. ಬಂದು ಕೇಳ್ತಾರೆ ಕಳ್ಳರು, ಇಲ್ಲಿ ಯಾರಾದರೂ ಜನ ಬಂದ್ರ ಅಂತ. ಹೌದು ಅಂದ ಇವ. ಎಲ್ಲಿದ್ದಾರೆ? ಅಲ್ಲಿ ಇಲ್ಲೆಲ್ಲ ಅವಿತು ಕೂತಿದ್ದಾರೆ ಹೇಳಿದ. ಅವರನ್ನೆಲ್ಲ ಹೇಳದು ಎಳೆದಾಕಿ ಅವರ ಸೊತ್ತನ್ನೆಲ್ಲ ಅಪಹಾರ ಮಾಡಿ ಕಳ್ಳರು ಮಂಡೆ ಒಡೆದು ಹೋಗಿಬಿಟ್ರು ದೋಚಿ. ಏನಾಯಿತು ಕಳ್ಳ ಕೌಶಿಕನಿಗೆ? ನರಕ ಆಯಿತು. ಆಗ ಯಮನ ಹತ್ರ ಕೇಳ್ತಾನೆ ಕೌಶಿಕ, ನಾನೇನು ಮಾಡಿದೆ ತಪಸ್ಸು ಮಾಡುವಾಗ ಅಂದ. ನೀನು ಬಂದವರಿಗೆ ಹೇಳಿಕೊಟ್ಟೆ ಅಲ್ಲ, ಪ್ರಾಮಾಣಿಕರಿಗೆ, ಅಲ್ಲಿನ ಸಜ್ಜನರಿಗೆ ಅನ್ಯಾಯ ಮಾಡಿದೆ, ಕಳ್ಳಕಾಕರ ಒಳಗಾದರು ಅವರು. ಅಲ್ಲ, ನಾನು ಹೇಳಿ ಸತ್ಯ ಅಲ್ವಾ? ಆಹಾ, ಸತ್ಯ ಅಲ್ಲ ಅದು. ಸತ್ಯ ಅಂದ್ರೆ ಏನು ಗೊತ್ತೋ? ಯತ್ ಸತಾಮಿತ ಮತ್ಯಂತಂ ತತ್ ಸತ್ಯಮಿತಿ ಗೀಯತೆ. ಸಜ್ಜನರಿಗೆ ಒಳ್ಳೇದಾಗುವಂತೆ ಇದ್ದರೆ ಅದು ಸತ್ಯ ಅಂತ ಅರ್ಥ. ಮತ್ತೆ ನಾನು ಎಂತ ಮಾಡಲಿಕ್ಕಿತ್ತು ಅಲ್ಲಿ? ನೀನು ನೋಡಿದ್ದೆಂಥದ್ದು ಕಣ್ಣಲ್ವಾ, ಅದು ಹೇಳ್ತದ? ಇಲ್ಲ. ನೀನು ಹೇಳಿದ್ದೆಂಥದ್ದು ಬಾಯಲ್ವಾ, ಅದು ನೋಡಿದ? ಇಲ್ಲ. ಮತ್ತೆ ನೀನೆಂಥ ಸತ್ಯ ಹೇಳಿದೆ ಕೇಳಿದ ಯಮ. ಹೌದಲ್ಲ, ಮತ್ತೆ ಯಾವುದು ಕಾಣ್ತದೆ ಅದು ಹೇಳುವುದಿಲ್ಲ. ಯದ್ಬ್ರೂತೆ ತನ್ನ ಪಶ್ಯತಿ, ಯಾವುದು ಹೇಳ್ತದೆ ಅದು ಕಾಣಲಿಲ್ಲ. ಮತ್ತೆ ನೀನು ಕಂಡದ್ದನ್ನು ಬಾಯಲ್ಲಿ ಹೇಳಿದ್ದು ಸುಳ್ಳೇ ಆಗಲಿಲ್ವ ಈಗ? ಮತ್ತೆ ಹಾಗೆ ಹೇಳಬೇಕಿತ್ತು ಅವರಿಗೆ, ಕಳ್ಳರಿಗೆ. ನನಗೆ ಕಂಡದ್ದು ಹೇಳಲಿಕ್ಕೆ ಬರುವುದಿಲ್ಲ, ಹೇಳಲಿಕ್ಕೆ ಕಂಡದ್ದಿಲ್ಲ ಅಂತ ಏನೋ ಹೇಳ್ಬೋದಿತ್ತು. ಗಾಬರಿ ಹುಟ್ಟಿಸಿದ. ಆದ್ದರಿಂದ ಸತ್ಯ ಅಂದರೆ ಹೇಳಿಕೆಯಲ್ಲೇ ಬರುವುದಿಲ್ಲ, ಅದರಲ್ಲಿ ಏನೋ ನಿಯಮ ಇದೆ ಅಂತಾನೆ. ಹಾಗೆ ಧರ್ಮಸ್ಯ ಚರಣಂ ಶ್ರೇಯ ಧರ್ಮಜ್ಞಾನದ ದುಷ್ಕರಂ ಅಂತಾನೆ. ಧರ್ಮ ಮಾಡಲಿಕ್ಕೆ ಸುಲಭ, ಆದರೆ ಎಂಥ ಧರ್ಮ ಗೊತ್ತಾಗುವುದಿಲ್ಲ ಅಂತಾನೆ. ಬಹಳ ಸೂಕ್ಷ್ಮ ಇದೆ. ಹಿಂದೆ ದ್ರೌಪದಿಯು ಹೇಳಿದ್ಲು, ಧರ್ಮಶ್ಚ ಸೂಕ್ಷ್ಮ ನಿಪುಣೋಪಲಕ್ಷ್ಯ ಅಂತ. ಬಹಳ ಚೆನ್ನಾಗಿದ್ದವನಿಗೆ ಮಾತ್ರವೇ ಒಳ್ಳೆ ಪರಿಜ್ಞಾನ ಇದ್ದರೆ ಏನು ಧರ್ಮ ಏನು ಧ ಅಧರ್ಮ ಅಂತ ಅರ್ಥ ಆಗ್ತದೆ, ಇಲ್ಲದ್ರೆ ಮೇಲ್ನೋಟದಲ್ಲಿ ಕಾಣುವುದು ಧರ್ಮ ಆಗುವುದಿಲ್ಲ ಅಂತ.
ಧರ್ಮರಾಜನೇ ದೊಡ್ಡಪ್ಪ ಕರೆದಿದ್ದಾನೆ ಅಂತ ಹೇಳಿ ಮಾತು ತಪ್ಪಾರ್ದು ಅಂತ ಜೂಜಿಗೆ ಹೋದವ, ಅದು ತಪ್ಪು ಧರ್ಮ. ಕ್ಷತ್ರಿಯ ಜೂಜು ಆಡಬಾರದು ಎನ್ನುವುದು ಪರಮಧರ್ಮ. ಅದನ್ನು ಬಿಟ್ಟ ಸಣ್ಣ ಧರ್ಮ ಮಾಡಿದ, ಸೋತೋದ ಕಾಡಿಗೆ. ಆದರೆ ಧರ್ಮ ಎನ್ನುವುದು ಅಷ್ಟು ಸುಲಭ ಇಲ್ಲ. ಒಬ್ಬ ವ್ಯಾಧ ಬೇಟೆಗಾರ ಒಂದು ಪ್ರಾಣಿಯನ್ನು ಕೊಂದ, ಅವನು ಮಾಂಸಕ್ಕೋಸ್ಕರ, ತಂದೆ ತಾಯಿಗಳಿಗೆ ಊಟಕ್ಕೋಸ್ಕರ. ಆದರೆ ಅವನು ಸ್ವರ್ಗಕ್ಕೆ ಹೋಗ್ತಾನೆ. ಯಾಕೆ ಹೋದ? ಪ್ರಾಣಿಯನ್ನು ಕೊಂದದ್ದಕ್ಕೆಲ್ಲ. ಅದು ಪ್ರಾಣಿ ಅಸುರ ಆಗಿತ್ತು. ಅಸುರವಾಗಿದ್ದುಕೊಂಡ ಪ್ರಾಣಿ ಅದು ರಹಸ್ಯವಾಗಿ ತಪಸ್ಸು ಮಾಡ್ತಾ ಕೂತಿದ್ದಾನವ, ಅಸುರನೇ. ಹಾಗಾಗಿ ಅವನು ಸಂಹಾರ ಮಾಡೋದ್ರಿಂದ ಅಲ್ಲಿಗೆ ಅನುಕೂಲ ಆಯ್ತು. ಪ್ರಾಣಿಯಾಗಿ ಹೋಗಿ ಋಷಿಗಳಿಗೆಲ್ಲ ಉಪಟಳ ಕೊಡ್ತಿದ್ದವ. ಆದರೆ ಅಸುರನ ಸಂಹಾರ ಮಾಡಿದ್ರಿಂದ ವ್ಯಾಧನಿಗೆ ವಿಶೇಷವಾದ ಧರ್ಮ ಬಂತು, ಅವನು ಸ್ವರ್ಗಕ್ಕೆ ಹೋದ. ಆದ್ರಿಂದ ಧರ್ಮವು ಸತ್ಯವೂ ಹೇಳಿದ ಹಾಗೆ ಇಲ್ಲ ಅಂತ ತಿಳಿಸಿಕೊಡ್ತಾನೆ. ಈಗ ನಾನೇನು ಮಾಡಲಿ ಅಂದವ. ನೀನು ಮಾತು ಉಳಿಸಿಕೋ. ದೊಡ್ಡವರನ್ನು ಕೊಲ್ಲುವುದು ಅಂದರೆ ಅವರನ್ನು ನಿಂದೆ ಮಾಡುವುದು ಅಂತ ಅರ್ಥ. ಯಾರಿಗಾದರೂ ನಿಂದೆ ಮಾಡಿದರೆ ದೊಡ್ಡವರಿಗೆ ಅವರು ಸತ್ತಾಗೆ ಆಗ್ತದೆ ಅಂತ, ಹೌದಲ್ಲ ಅಂತ ಹೇಳಿ ಚೆನ್ನಾಗಿ ಬೈದ ಧರ್ಮರಾಜನಿಗೆ. ನಿನ್ನದೆಂಥದ್ದು ಉಪದ್ರ, ಸುಮ್ಮನೆ ಆಡಲಿಕ್ಕೆ ಹೋಗಿ ನಮ್ಮನ್ನೆಲ್ಲ ಕಾಡು ಪಾಲು ಮಾಡಿದೆ, ವ್ಯರ್ಥ ದಂಡ ಅಂತೆಲ್ಲ ಹೇಳಿಕೊಂಡ. ಬಾಯಿ ಮುಚ್ಚಿಕೊಂಡು ಕೂತ ಕೇಳಿದ ಧರ್ಮರಾಜ, ಬಹಳ ಬೇಸರಪಟ್ಟ. ಆನಂತರ ಅರ್ಜುನ ಮತ್ತೆ ಕತ್ತಿ ತೆಗೆದಿದ್ದಾನೆ. ಕೃಷ್ಣ ಕೇಳ್ತಾನೆ, ಇದು ಎಂಥದಕ್ಕೆ ಕೇಳಿದ? ಇದು ನನ್ನ ತಲೆ ತೆಗಿಲಿಕ್ಕೆ ಅಂದ. ಯಾಕೆ ಕೇಳ್ತಾನೆ ಅರ್ಜುನ? ಮತ್ತೆ ನಾನು ಅಣ್ಣನನ್ನು ಅಪ್ಪನನ್ನು ಬೈದು ಹಿಂಸೆ ಮಾಡಿ ಸಾಯಿಸುವಂತೆ ಮಾಡಿದ್ನಲ್ಲ, ಅಂತ ಯೋಗ್ಯ ಅಯೋಗ್ಯನಾದ ನಾನು ಉಳಿಬಾರದು ಅಂತ ನಾನು ಸಾಯ್ತೇನೆ ಅಂದ. ಏ ಮಾರಾಯ, ನೀನು ಸತ್ತರೆ ಎಷ್ಟೋ ನಾಶ ನಿನಗಾಗ್ತದೆ. ಶರೀರ ಇದ್ರೇನೆ ಧರ್ಮ ಆಗುವಂಥದ್ದು. ಆದ್ದರಿಂದ ಧರ್ಮವನ್ನು ಉಳಿಸಿಕೊಳ್ಬೇಕಾದ್ರೆ ದೇಹವನ್ನು ಉಳಿಸಿಕೊಳ್ಬೇಕು. ಯಾವ ಪ್ರಕಾರದಿಂದಲಾದರೂ ಧರ್ಮಕ್ಕೋಸ್ಕರ ಆದರೂ ದೇಹವನ್ನು ಧಾರಣೆ ಮಾಡಬೇಕು. ಮತ್ತು ನಾನು ಹೇಗೆ ಹೀಗೆ ಬದುಕುವುದು? ಅನ್ಯಾಯ ಮಾಡಿದವ ಪ್ರಾಯಶ್ಚಿತ್ತ ಏನು ಕೇಳಿದರೆ, ಯಾವಾಗ ಅವನು ಅವನನ್ನೇ ಹೊಗಳಿಕೊಳ್ತಾನೆ, ಆತ್ಮಶ್ಲಾಘನೆ ಆಗ್ತದೆ, ಆಗ ಅವನ ಸಂಹಾರ ಮಾಡಿಕೊಂಡಾಗೆ ಅಂತ ಹೇಳ್ತಾನೆ. ಹಾಗೆ ಶುರು ಮಾಡ್ತಾನೆ ಅರ್ಜುನ, ನಾನು ಎಂಥದೆಲ್ಲ ಮಾಡಿದ್ದೇನೆ ನೋಡು, ನಾನು ಕಿರೀಟಿ ಅಂತ ಅರ್ಥ, ಮಂಡೆ ಮೇಲೆ ನನಗೆ ಕಿರೀಟ ಬೇರೆ ಉಂಟೆಲ್ಲ ಹೇಳಿಕೊಂಡ, ಒಂದಿಷ್ಟು ಹೊಗಳಿಕೊಂಡ. ನಾಚಿಕೆ ಆಯ್ತು ಅವನಿಗೆ ಮತ್ತೆ, ಹೀಗೆಲ್ಲ ಆಗಬಾರ್ದಿತ್ತು ಅಂತ. ಕೃಷ್ಣ ನೀನೇ ನಮ್ಮನ್ನು ಪಾರು ಮಾಡುವವ ಅಂತಾನೆ. ಅಷ್ಟು ಧರ್ಮರಾಜ ಹೊರಟು ಬಿಟ್ಟಿದ್ದಾನೆ. ಎಲ್ಲಿಗೆ ಕೇಳ್ತಾನೆ ಕೃಷ್ಣ, ನಾನು ಉಪಯೋಗ ಇಲ್ಲಂತೆ, ನನ್ನಿಂದಾಗಿ ಇಷ್ಟೆಲ್ಲ ತೊಂದರೆ ಬಂದಂತೆ, ಇವರೇ ರಾಜರಾಗಲಿ, ನಾನು ಆ ವನವಾಸ ಮಾಡ್ತೇನೆ, ಏನಾದರೂ ಸೊಪ್ಪು ಸೊದೆ ತಿಂದು ಬದುಕ್ತೇನೆ, ನನಗಿದು ಬೇಡ ರಾಜ್ಯ ಅಂತ ಹೊರಟಿದ್ದೇನೆ ಅಂತಾನೆ. ಮತ್ತೆ ಕೃಷ್ಣ ಅರ್ಜುನನ ಕೇಳಿ ಅವನ ಕಾಲಿಡಿ ಮಾರಾಯ, ಮಾಡಿದ್ದು ತಪ್ಪಾಯಿತು ಕೇಳಿಕೊ, ಅವನನ್ನು ಮತ್ತೆ ಕುಳ್ಳಿರಿಸು ಅಂತ. ಕೊನೆಗೆ ಅರ್ಜುನ ಹಾಗೆ ಮಾಡಿ ಹೇಗಾದರೂ ಧರ್ಮರಾಜನನ್ನು ಪುಸಲಾಯಿಸಿ ಮತ್ತೆ ಕುಳ್ಳಿರಿಸಿ ಎಲ್ಲ ಸಮಾಧಾನ ಆಗ್ತದೆ ಕೃಷ್ಣನಿಂದಾಗಿ. ಇತ್ತ ಅವರು ಹೊರಟು ಬರಬೇಕಷ್ಟೇ. ಇಲ್ಲಿ ಬಹಳ ಜೋರಾದ ಹೋರಾಟದಲ್ಲಿ ಕೈಗೆ ಸಿಕ್ಕಿದ್ದಾನೆ ದುಶ್ಯಾಸನ ಭೀಮನಿಗೆ.
ಆಚೀಚೆ ನೋಡಿದ, ಎಲ್ಲರನ್ನು ಬಡೆದ. ಯಾರಾದರೂ ಬಿಡಿಸಿಕೊಂಡು ಬರ್ತೀರಾ ಆದರೆ ಬನ್ನಿ ಅಂದ ದುಶ್ಯಾಸನನನ್ನು. ಯಾವ ಪಾಳೆಯದವರಾದರೂ ದುಶ್ಯಾಸನ ಬಿಡಿಸ್ತೀರಾ ಕೇಳ್ತಾನೆ. ಯಾರಿಗೆ ಯಾವುದೇ ರೀತಿಯಾದ ಯೋಗ್ಯತೆಯೇ ಇಲ್ಲ, ಗಾಬರಿ ಪಟ್ಟಿದ್ದಾರೆ. ಯಾವ ಕೈಯ ನಿನ್ನದು ಎಳೆದದ್ದು ದ್ರೌಪದಿಯನ್ನು ಅಂತ ಕೇಳುತ್ತಾನೆ. ಅವ ಕೈ ತೋರಿಸ್ತಾನೆ ದುಶ್ಯಾಸನ. ಸಭೆಗೆ ಅವಳ ಕೂದಲನ್ನು ಎಳೆದುಕೊಂಡು ಬಂದಿದ್ದವ. ಆಕೆ ಬೊಬ್ಬೆ ಹಿಡಿದು ಹೇಳಿದ್ಲು, ಸಭಾಂ ನೇತುಂ ನಾರಹಸಿ ಮಾಂ ಅನಾರ್ಯ ಅಂತ. ಹಾಗಾಗಿ ಆ ಕೈಯನ್ನೇ ಕಿತ್ತು ಬಿಟ್ಟಿದ್ದಾನೆ. ದುಶ್ಯಾಸನನ ಮೇಲೆ ಕುಳಿತ ಭೀಮಸೇನ ಇಡೀ ತೋಳು ತೆಗೆದಿದ್ದಾನೆ. ಇನ್ನೊಂದು ಕೈ ಎತ್ತಿ ಹೇಳ್ತಾನೆ ದುಶ್ಯಾಸನ, ಇದರಲ್ಲಿ ಬಡಿತೇನೆ ಅಂತಾನೆ. ಅದನ್ನು ತೆಗೆದು ಬಿಸಾಡಿದ್ದಾನೆ ರಣಾಂಗಣಕ್ಕೆ. ದುಶ್ಯಾಸನ ಎದೆ ಮೇಲೆ ತನ್ನ ಹಿಡಿಕತ್ತಿಯಿಂದ ಗಾಯ ಮಾಡಿದ್ದಾನೆ, ಎದೆ ಬಗೆದಿದ್ದಾನೆ, ಒಂದು ಹೊಂಡ ಮಾಡಿದ್ದಾನೆ ಎದೆಯಲ್ಲಿ. ಎಂಟತ್ತು ಅಡಿ ಎತ್ತರದ ಮೈಗಾತ್ರದವರವರು ಆಗ, ಹಾಗಾಗಿ ಒಂದೆರಡು ಅಡಿ ಗಾತ್ರದ ಹೊಂಡ ಎದೆಯಲ್ಲಿ ಆಗಿದೆ. ಕೈ ತುಂಬಿ ನೆತ್ತರನ್ನು ಬಸಿದುಕೊಂಡಿದ್ದಾನೆ. ಮೇಲೆ ನಿಂತು ಅದನ್ನು ಘಟ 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 ಅಂತ ಕುಡಿದು ತೋರಿಸಿದ್ದಾನೆ. ಮತ್ತೆ ನನರ್ಥ ಭೀಮಃ ವ್ಯಾಘ್ರಪದೇನ ಹರ್ಷಾತ್, ಕಾಡಿನಲ್ಲಿ ಹುಲಿ ಬೇಟೆಯನ್ನು ಮಾಡಿದಾಗ ಆ ಪ್ರಾಣಿಯ ಸುತ್ತ ತಾನು ಕುಣಿಯುವಂತೆ ಚಪ್ಪರಿಸುವಂತೆ ಭೀಮಸೇನ ತೋಳು ತಟ್ಟಿ ಚಪ್ಪರಿಸಿ ಹೆಜ್ಜೆ ಎತ್ತಿ ಹಾಕಿ ಕುಣಿತಾ ಇದ್ದಾನೆ. ಹುಲಿ ಕುಣಿದಿದ್ದಾನೆ, ಹುಲಿವೇಷದ ಹಾಗೆ ಕುಣಿದಿದ್ದಾನೆ. ಮೈಯೂ ಆವೇಶ ಆಗಿದೆ, ನೆತ್ತರು ತುಂಬಿದ ಮೈಯಾಗಿ ಕರ್ಣ ಕಣಮುಚ್ಚಿದ್ದಾನೆ. ಕೈಯಲ್ಲಿದ್ದ ಧನುಸ್ಸು ಬಿಸಾಡಿದ್ದಾನೆ. ಎಲ್ಲರೂ ಓಡಿದ್ದಾರೆ. ಶೂನ್ಯ ಅಭೂ ಅಭೂತ್ ಅಂತಾರೆ, ಅಯೋಧನಂ ತದಾ ಅಯೋಧನಂ. ಆ ಹೊತ್ತಿನಲ್ಲಿ ಸುತ್ತಮುತ್ತಲು ರಣಾಂಗಣದಲ್ಲಿ ಯಾರೂ ಇಲ್ಲ, ಎಲ್ಲ ಓಡಿದ್ದಾರೆ, ಎಲ್ಲ ಬಿದ್ದಿದ್ದಾರೆ, ಎಲ್ಲ ಮೂರ್ಛೆಗೊಂಡಿದ್ದಾರೆ. ಗಾಬರಿಯಿಂದ ಇನ್ನೂ ಜೀವಂತವಾಗಿರತಕ್ಕ ಅವನನ್ನು ಮತ್ತೆ ಮತ್ತೆ ಚಚ್ಚುತ್ತಾ ಇದ್ದಾನೆ. ಆದರೆ ಅವನು ಸತ್ತೋಗಿದ್ದಾನಲ್ಲ ಅಂತ ಯೋಚನೆ ಮಾಡಿದ್ದಾನೆ. ಇತ್ತ ಅಶ್ವತ್ಥಾಮ ದುರ್ಯೋಧನ ಹತ್ರ ಹೇಳ್ತಾನೆ, ಯುದ್ಧ ನಿಲ್ಲಿಸು ಮಾರಾಯ, ನಾವು ಯಾರೂ ಈ ರೀತಿಯಾಗಿ ಸಾಯಬಾರದು, ಬದುಕುವಂತಿಲ್ಲ, ಸಂಧಿ ಆಗಲಿ ಅಂತಾನೆ. ಯುದ್ಧ ನಿಲ್ತದ ಅಂತ ಗಾಬರಿ ಆದರೆ ಅಶ್ವತ್ಥಾಮ ಹೇಳ್ತಾನೆ, ಧನಂಜಯ ಸ್ತಿಷ್ಠತಿ ವಾರಿತೋಮಯ, ಅರ್ಜುನನ ನಾನು ನಿಲ್ಲಿಸ್ತೇನೆ, ಅವ ನನ್ನ ಗೆಳೆಯ. ಯುದ್ಧ ಬೇಡ ಅಂದರೆ ಅರ್ಜುನ ನಿಲ್ಲಿಸ್ತಾನೆ, ಅರ್ಜುನ ನಿಲ್ಲಿಸ್ತಾನೆ. ಶಂಕ ಊತ್ತಾನಲ್ಲ ಕೃಷ್ಣ ಕೇಳಿದರೆ, ಜನಾರ್ದನೋ ನೈವ ವಿರೋಧಮಿಚ್ಛತಿ, ಅವನು ಯಾರನ್ನು ಸಾಯಿಸಲಿಕ್ಕೆ ಬರಲಿಲ್ಲ. ಶಬ್ದ ಜನಾರ್ದನ ಹಾಕಿರ್ತಾನೆ. ಆದರೆ ಕೃಷ್ಣ ಹಾಗೆಲ್ಲ ಸಂಧಿ ಬಯಸುವವ, ಸಾವು ಇಷ್ಟಪಡುವವಲ್ಲ. ಆದರೆ ಇವಾಗ ಈಗ ನಿಲ್ಲುತ್ತದೆ ಯುದ್ಧ, ನೀನು ಬೇಡ ಹೇಳಿದರೆ ನಾನು ಅರ್ಜುನ ನಿಲ್ಲಿಸ್ತೇನೆ, ಕೃಷ್ಣ ಒಪ್ಪಿಗೆ ಕೊಡ್ತಾನೆ. ಯಾರು ಒಪ್ಪಿಗೆ ಕೊಟ್ಟರು ನೂರು ಜನರನ್ನು ಕೊಲ್ತೇನೆ ಹೇಳಿದ ದುರ್ಯೋಧನ ಕೇ ಧರ್ಮ ಭೀಮಸೇನ ಕೇಳುವುದಿಲ್ಲ ಅಂತಾನೆ ದುರ್ಯೋಧನ. ಇಲ್ಲಪ್ಪ, ವೃಕೋದರಃ ತದ್ವಚನೇ ಸ್ಥಿತ ಸದಾ ಅಂತಾನೆ. ಭೀಮಸೇನ ಕೃಷ್ಣನ ದಾಸ, ಕೃಷ್ಣ ಹೇಳಿದಾಗೆ ಕೇಳ್ತಾನೆ. ಯುದ್ಧ ಬೇಡ ಬೇಡ, ಸಂಧಾನದ ಹೊತ್ತಿನಲ್ಲಿಯೂ ಯುದ್ಧ ಬೇಡ ಅಂದವ. ಸರ್ವೇ ವಯ ಮಧಶ್ಚರಾಹ ಅಂತಾನೆ. ನಾವು ದುರ್ಯೋಧನರ ಅಡಿಯಾಳಾಗಿರ್ತೇವೆ, ಯುದ್ಧ ಬೇಡ ಅಂದಿದ್ದ. ಯುದ್ಧದಿಂದಾಗಿ ಹತ್ತು ಹದಿನಾರು ವಂಶ ನಿರ್ವಂಶ ಆದ ಇತಿಹಾಸವನ್ನು ಭೀಮಸೇನ ಹೇಳಿದ್ದ. ಈ ಕುರುವಂಶವಾಗಿ ಆಗಬಾರದು ಅಂತ ಅವನ ಇಚ್ಛೆ, ಆದ್ದರಿಂದ ಯುದ್ಧ ಬೇಡ ಅಂತಾನೆ. ಯುಧಿಷ್ಠಿರ ಶಾಂತಮನಾಹ ತಥಾ ಯಮೌ. ಧರ್ಮರಾಜಂತೂ ಶಾಂತಿ ಅಂತ ಹೇಳುವವ. ಯಮಳರು ಅದೇ ರೀತಿಯಾಗಿ ಶಾಂತಿ ಪ್ರಿಯರೇ. ಆದ್ದರಿಂದ ಪಾಂಡವರಾರೂ ಹೋರಾಡುವುದಿಲ್ಲ. ಮನಸ್ಸು ಮಾಡಿದರೆ ಕೃಷ್ಣನ ಜೊತೆಯಲ್ಲಿ ಅವರು ಹೋರಾಟ ನಿಲ್ಲಿಸ್ತಾರೆ. ನೀನು ನಿಲ್ಲಿಸು ಹೋರಾಟ ಅಂತ ಹೇಳ್ತಾನೆ. ಭೀಷ್ಮನೇ ಹೇಳಿದ್ದ, ನನ್ನ ಬೀಳುವಿಕೆಯೇ ಕೊನೆಯಾಗಲಿ, ಮತ್ತೆ ನೀವು ಒಟ್ಟಾಗಿರ್ರಿ ಅಂತ ಕೇಳಲಿಲ್ಲ. ಈಗ ಮತ್ತೆ ದುಶ್ಯಾಸನ ಸತ್ತದ್ದು ನೋಡಿದ ಹೇಳಿದ ಅಶ್ವತ್ಥಾಮ, ನಾನು ಗಾಬರಿ ಪಟ್ಟು ಹೇಳಿದ್ದಲ್ಲ ಅಂದ ಅಶ್ವತ್ಥಾಮ. ಹೋರಾಟದಲ್ಲಿ ನಾನು ಸಾಯ್ತೇನೆ ಹೆದರಿಲ್ಲ ಅಂತಾನೆ. ನಾನು ಚಿರಂಜೀವಿ, ಕೃಪಾಚಾರ್ಯರು ಸಾಯದವರು ಚಿರಂಜೀವಿಗಳು ಅಂತ ಒಂದು ಸತ್ಯ ವಿಷಯವನ್ನು ಹೇಳಿಬಿಡ್ತಾನೆ ಕೌರವನಿಗೆ. ಆದ್ದರಿಂದ ನಾವು ಸಾಯ್ತೇವೆ ಅಂತ ಹೆದರಿಕೊಂಡದ್ದಲ್ಲ, ನೀವು ಸಾಯ್ತೀರಿ ಅಂತ ನಾನು ಹೇಳ್ತಾ ಇದ್ದೇನೆ ಅಂತಾನೆ. ಕೌರವ ಹೇಳುತ್ತಾನೆ, ಬೇಡ, ಎದುರಾ ಎದುರು ನನ್ನ ತಮ್ಮಂದಿರನ್ನು ಕಳ್ಕೊಂಡ ನಾನು ಹೋರಾಡಿಯೇ ಸಾಯ್ತೇನೆ, ನಾನು ಸಂಧಿ ಮೆಚ್ಚುವುದಿಲ್ಲ ಅಂತಾನೆ. ಮತ್ತೆ ಹೋರಾಟ ಇರಲಿ ಅಂತಲೇ ತಾನು ಗಟ್ಟಿ ಮಾಡ್ತಾನೆ. ಹೀಗಾಗಿ ಇತ್ತ ಕೇಳಿಕೊಂಡರು ಹೇಳಿಕೊಳ್ಳದ ಅರ್ಜುನನ ಮತ್ತೆ ಪ್ರವೇಶ ಆಗಿ ಶಂಖನಾದ ಆಗಿದೆ ನೋಡಿ ಕರ್ಣ ಮುಗಿದು ಬೀಳಲಿಕ್ಕೆ ಓಡಿ ಬಂದಿದ್ದಾನೆ. ಕರ್ಣನ ಹೋರಾಟ, ಅವನನ್ನು ಸಹಾಯದಲ್ಲಿ ನಿಂತವರೆಲ್ಲರೂ ಸೇರಿದ್ದಾರೆ. ದ್ರೌಣಿ, ಕೃತವರ್ಮ, ಅತ್ತ ಉಳಿದವರೆಲ್ಲ ಶಲ್ಯ ಹೇಗೂ ಸಾರಥಿಯಾಗಿದ್ದಾನೆ. ಅದರೊಟ್ಟಿಗೆ ಉಳಿದವರು ಸಹ ಈಗ ದುಶ್ಯಾಸನ ಇಲ್ಲ, ಅವನು ತುಕುಡಿಗಳು ಇಲ್ಲ ಹೋರಾಟದಲ್ಲಿ, ಉಳಿದವರೆಲ್ಲ ಸೇರಿಕೊಂಡಿದ್ದಾರೆ. ಇತ್ತ ಭೀಮಸೇನ ಅವನು ನಿಂತಿದ್ದಾನೆ, ಸಾತ್ಯಕಿಯು ಬಂದಿದ್ದಾನೆ, ದೃಷ್ಟದ್ಯುಮ್ನ ನಿಂತಿದ್ದಾನೆ ಅರ್ಜುನನ ಪಕ್ಷದಲ್ಲಿ. ಮೊದಲು ಮೊದಲು ಅವರವರು ಹೋರಾಟಗೊಂಡಿದ್ದಾರೆ, ದೂರ ದೂರ ಮಾಡಿದ್ದಾರೆ. ಕೊನೆ ಕೊನೆಗೆ ಕರ್ಣಾರ್ಜುನರ ಯುದ್ಧವನ್ನು ಎಲ್ಲರೂ ನೋಡಲಿಕ್ಕೆ ನಿಂತಿದ್ದಾರೆ. ಹೀಗೆ ಅವರಿಬ್ಬರು ಘನಘೋರವಾದ ಹೋರಾಟ ನಡೆಸಿದ್ದಾರೆ. ಸುತ್ತಮುತ್ತಲು ಯಾರೂ ಸಹಾಯಕ್ಕೆ ಹತ್ತಿರ ಬಾರದಂತೆ ಅರ್ಜುನ ಎಲ್ಲರನ್ನೂ ಓಡಿಸಿದ್ದಾನೆ.
ಜೋರಾಗಿ ಹೋರಾಡುವ ಪರಶುರಾಮನ ರಥದಲ್ಲಿ ಕೂತ ಕರ್ಣ ಅವನಿಗೆ ಬ್ರಹ್ಮಾಸ್ತ್ರವನ್ನು ಪರಶುರಾಮರು ಕೊಟ್ಟದ್ದು ಅತಿ ವೇಗವಾಗಿ ಬರುವ ಅಸ್ತ್ರವನ್ನು ಪ್ರಯೋಗ ಮಾಡಿದ್ದಾನೆ. ಅದಕ್ಕೆ ಹಿಡಿಯಾಗಿ ನಾಗಾಸ್ತ್ರವನ್ನು ಸಿಕ್ಕಿಸಿದ್ದಾನೆ. ಹೀಗಾಗಿ ನಾಗಾಸ್ತ್ರದೊಂದಿಗೆ ಬ್ರಹ್ಮಾಸ್ತ್ರ ಅರ್ಜುನನಿಗೆ ಪ್ರಯೋಗ ಆಗಿದೆ. ಶಲ್ಯ ಹೇಳ್ತಾನೆ, ಸ್ವಲ್ಪ ಕೆಳಗೆ ಹಿಡಿ ಅಂತ. ಏ ಒಂದು ಸರ್ತಿ ಹಿಡಿದ್ರೆ ಮುಗಿದೋಯ್ತು ಗುರಿ ಅಂತಾನೆ ಕರ್ಣ. ಕೃಷ್ಣ ಆ ಅಸ್ತ್ರ ಬಂದಾಗ ಬಿಸಾಡಿದಾಗ ತಾನು ಕಾಲನ್ನು ಒತ್ತಿ ಹಿಡಿದು ರಥವನ್ನು ಐದು ಇಂಚು ಕೆಳಗೆ ತಗ್ಗಿಸಿದ್ದಾನೆ. ಹೀಗಾಗಿ ಕಿರೀಟ ಹಾರಿದೆ ಅರ್ಜುನನದ್ದು, ಕುತ್ತಿಗೆ ಉಳಿದಿದೆ. ಮತ್ತೆ ಅದು ತಕ್ಷಕನ ಮಗ ಅಶ್ವಸೇನ ನಾಗಾಸ್ತ್ರ, ಅವನು ಮತ್ತೆ ಬತ್ತಳಿಕೆಗೆ ಸೇರ್ಲಿಕ್ಕೆ ನಿಂತಿದ್ದಾನೆ. ಕೃಷ್ಣ ಹೇಳ್ತಾನೆ, ಅದು ಕಾಂಡವ ದಾಹದಲ್ಲಿ ತಪ್ಪಿಸಿಕೊಂಡ ಹಾವು ಅಂತ. ಅರ್ಜುನ ಆರು ಬಾಣದಿಂದ ಅದನ್ನು ಮತ್ತೆ ಮುಗಿಸಿದ್ದಾನೆ. ಅವನಿಗೆ ಅಷ್ಟು ವೇಗದ ಬ್ರಹ್ಮಾಸ್ತ್ರವನ್ನು ವಿರೋಧಿಸುವ ಸಾಮರ್ಥ್ಯ ಇರಲಿಲ್ಲ. ಅದು ಪರಶುರಾಮರು ಕೊಟ್ಟ ಬಳುವಳಿ. ಹೀಗಾಗಿ ಅರ್ಜುನನ ಕಿರೀಟ ಹೋಗಿತ್ತು. ಮತ್ತೆ ಹೋರಾಟ ಮುಂದುವರಿದಿತ್ತು. ಇತ್ತ ಶಾಪಗ್ರಸ್ತನಾದ ಕರ್ಣನ ಚಕ್ರ ಅದು ಹೆಣದ ರಾಶಿಯಲ್ಲಿ ಕೊಳೆತ ಜಾಗದಲ್ಲಿ ಸಿಕ್ಕಿಬಿದ್ದಿದೆ. ಕೇಳಿದೆ ಎತ್ತುತ್ತೇನೆ ಅಂತ. ಇಲ್ಲ ಅಂದ. ಹೋರಾಟದಲ್ಲಿ ರಥ ಕಳ್ಕೊಳ್ತಾರೆ, ಆಯುಧ ಕಳ್ಕೊಳ್ತಾರೆ, ಅವರನ್ನೆಲ್ಲ ಸಾಯಿಸ್ತೇವಲ್ಲ ನಾವು. ಅಭಿಮನ್ಯು ರಥ ಕೊಟ್ಟಿಯಾ? ಆರು ಜನ ಸೇರಿ ಏನು ಮಾಡಿದ್ರಿ? ಆಯುಧ ಕೊಟ್ರಿಯಾ? ಹೊಡಿ ಅಂತ ಕೃಷ್ಣ. ಹಾಗಾಗಿ ಅವ ಮತ್ತೆ ಯುದ್ಧಕ್ಕೆ ತಯಾರಾಗಿದ್ದಾನೆ. ಬಾಣಂ ಸುಘೋರಂ ದಿದತ್ಸತಃ ಅಂತಾರೆ. ಪ್ರಕಾರವಾದ ಬಾಣವನ್ನು ಪ್ರಯೋಗ ಮಾಡಲಿಕ್ಕೆ ಕರ್ಣ ತಯಾರಿದ್ದಾನೆ, ಹಾಕಿದ್ದಾನೆ ಧನುಸ್ಸಿಗೆ. ಅವನು ಬಾಣ ಬಿಡುವ ಮುಂಚೆ ಅರ್ಜುನವನ ತಲೆಯನ್ನು ಕತ್ತರಿಸಿದ್ದಾನೆ. ಅಪರಾನ್ಯ ಅಪರಾನ್ನಸ್ಯ ಸೂತಜಯನ ಇಂದ್ರಸೂನುನ ಅಂಜಲ ಅಂಜಲಿಕೇನಾಸವು ಅಂತ. ತಲೆ ಶಿರಃ ಅಪರ ಶಿರಃ, ತಲೆ ಕೆಳಗೆ ಬಿದ್ದಿದೆ. ಧರ್ಮರಾಜನಿಗೆ ವಾರ್ತೆ ಸಿಕ್ಕಿದೆ, ಓಡಿ ಬಂದಿದ್ದಾರೆ. ಕರ್ಣ ಬಿದ್ದದ್ದನ್ನು ನೋಡಿದ್ದಾನೆ. ನೋಡಿ, ಇವತ್ತು ಹೊಡೆದು ಖಂಡಿತ ಬರ್ತೇನೆ ಅಂತ ಕೊನೆಗೆ ಯುದ್ಧ ಆಗಲಿಕ್ಕೆ ಹೊರಟಾಗ ಅರ್ಜುನ ಹೇಳಿ ಬಂದಿದ್ದ. ಬಹಳಷ್ಟು ದೊಡ್ಡ ಗಲಾಟೆಯಾಗಿ ಬಂದಾಗ ಖಂಡಿತ ಕರ್ಣ ಇವತ್ತು ಕೊನೆ ಆಗ್ತಾನೆ ಅಂತೇಳಿ ಆಗ ಕೃಷ್ಣನವನನ್ನು ಹೇಳಿದ್ದ, ನೀನು ಜೋರಿದ್ದವ, ನಿನ್ನಲ್ಲಿ ನರಾವೇಶ ಉಂಟು ಅಂತ ಹೇಳಿ ಅವನನ್ನು ಮತ್ತೆ ಅಪ್ಪಿಗೆ ಮೆಚ್ಚುಗೆ ಕೊಟ್ಟಿದ್ದಾನೆ. ಹೀಗಾಗಿ ಅಂತಹ ಪೂರ್ಣವಾದ ದೇವರ ಶಕ್ತಿಯಿಂದ, ಪ್ರಾಣನ ಶಕ್ತಿಯಿಂದ, ಎಲ್ಲರ ಸಹಾಯದಿಂದ ಅರ್ಜುನ ಕರ್ಣನನ್ನು ಪರಶುರಾಮನ ಶಿಷ್ಯನಾಗಿ ನಿಂತರೂ, ಅವನಿಂದ ಬೇಕಾದಷ್ಟು ಅಸ್ತ್ರ ಸಂಪತ್ತು ಪಡೆದಿದ್ದರೂ ಅಂತಹ ಕರ್ಣ ನೆಲಕಚ್ಚಿದ್ದಾನೆ. ಹೀಗೆ ಹದಿನೇಳನೇ ದಿನ ಕರ್ಣ ಪರ್ವ ಕೊನೆಯಾಗಿದೆ. ಶ್ರೀಕೃಷ್ಣ ಅರ್ಪಣಮಸ್ತು. ನಾರಾಯಣ.